ಲಕ್ಷ್ಮಿ, ಲಕ್ಷ್ಮಿ, ಲಕ್ಷ್ಮಿ.
ಇದೇನು ಇಷ್ಟು ಬಿರು ಬಂದ್ಬಿಟ್ಟಿದ್ದೀರಲ್ಲ? ಆಲೆ ದನ ಮೇಯ್ಸ್ಕೊ ಬಂದ್ರ?
ಹ್ಞೂ, ಮೇಯ್ಸ್ಕೊ ಬಂದೆ.
ಯಾಕೊಂಥರ ಇದ್ದೀರಲ್ಲ?
ಅದು ಹ್ಞೂ ಹ್ಞೂ ಹ್ಞೂ.
ನೋಡ್ ಮಗ, ಯಾವುದೇ ಕಾರಣಕ್ಕೂ ಈ ವಿಷಯ ಮನೆಗೆ ಹೋಗಿ ಹೇಳ್ಬೇಡ ನೀನು. ಏನಾರು ನಿಮ್ಮ ದೊಡ್ಡಪ್ಪ ಹೇಳಿದ ವಿಷಯವ ಏನಾರೇ ನೀನು ನಿನ್ನ ಎರ್ತಿಗೋ ಇಲ್ಲ ನಿಮ್ಮ ಅವ್ವನಿಗೋ ಹೇಳಿದ್ರೆ ಆಮೇಲೆ ಜಗಳ ಹತ್ಕೊಂಡು ಎಲ್ಲ ನಿನ್ನೆ ದೂರ್ತಾರ ಮೇಲೆ.
ಇಲ್ಲ ಇಲ್ಲ, ನಾನು ಹೇಳ್ಬೇಡ್ದು ಯಾವುದೇ ಕಾರಣಕ್ಕೂ.
ಅದಕ್ಕೆ ಅದೇನಂಗೆ ಯತ್ನೆ ಮಾಡ್ತಾ ಇದ್ದೀರಿ?
ಲಕ್ಷ್ಮಿ, ಭಾಳ ಹೊಟ್ಟೆ ಹಸಿತದೆ, ಒಂಚೂರು ಊಟ ಇದ್ರಿ ಕೊಟ್ಟಿಯಾ?
ಏನ್ರಿ, ನಿಮ್ಮ ಮನೇಲಿ ನೀವು ಊಟ ಮಾಡಕ್ಕೆ ಕೇಳ್ತೀರಲ್ಲ ನೀವು? ಆಯ್ತು, ಕುತ್ಕೊಳ್ಳಿ, ಇಕ್ಕ ಬರ್ತೀನಿ ರೀ. ಅದೇನು ಯತ್ನೆ ಮಾಡ್ತಾ ಇದ್ದೀರಿ? ಊಟ ಮಾಡಿ.
ಲಕ್ಷ್ಮಿ, ಯಾರು ಕಾಣ್ತಾನೆ ಇಲ್ಲ. ಅವ್ವ ದೊಡ್ಡವ ಎಲ್ಲ ಎಲ್ಗೋದ್ರು?
ವಾಲ್ತಕ್ ಹೋಗೋರೆ. ಇವತ್ತೇ ನೀವು ಬಿರ್ನು ಬಂದ್ಬಿಟ್ಟಿದ್ದೀರಲ್ಲ?
ಯಾಕೋ ಬೇಜಾರಾಯಿತು, ಅದಕ್ಕೆ ಬಿರ್ನು ಬಂದೆ.
ಬೇಜಾರಾಯ್ತು? ನನ್ಗೆ ಗೊತ್ತಾಯ್ತು, ನಿಮ್ಮ ಅಕ್ಕ ನೋಡಿದ್ರೆ ಯಾಕೋ ಸಾಪ್ಕಿದ್ದೀರಿ ಅಂತ ಹೇಳಿ ನೀವು. ನಾನು ಯಾಕೆ, ಏನಾಯ್ತು ಏನಾಯ್ತು ಹೇಳಿ.
ಅದು ಏನಿಲ್ಲ ಬಿಡು. ನೋಡು, ಮನ್ಸಲ್ಲಿರೋದು ಹೇಳಲಿಲ್ಲ ಅಂದರೆ ನನಗೆ ಒಂಥರ ನೆಮ್ಮದಿ ಇರೋಕ್ಕಿಲ್ಲ. ಹೇಳಿದ್ರು ವಿಧಿಯಿಲ್ಲ, ಹೇಳ್ದರು ವಿಧಿಯಿಲ್ಲ, ನನಗೊಂಥರ ಆಯ್ತದೆ.
ನೀವೇ ಅದು ಏನು ಹೇಳಿ, ನಾನು ಕುಟ ಹೇಳಕ್ಕೆ ಕಂಗಡಿರಿ ನೀವು ಏನು ಬೇರೆಯವಳ?
ಅದೇ ಕಣ್ ಲಕ್ಷ್ಮಿ, ನಾನು ಅದೇ ಕೆರೆ ಮಳ ಇಲ್ವಾ, ಗೋಮಳ, ಅಲ್ಲಿ ದನ ಮೇಯ್ಸ್ತಾ ಕುಂತಿದ್ನಾ. ಅಷ್ಟೊತ್ಕಾಲ ದೊಡ್ಡಪ್ಪ ಬತ್ತು ಬಂದ್ಬಿಟ್ಟು, ನಾವು ಮೇಯಿಸ್ಬೇಕು ಇಲ್ಲಿ ಹೊಸ ಉಟ್ಕೊಂಡು ಹೋಲ ಅಂತ ಅಂತ ಒಳ್ಳೆ ರೀತಿಲಿ ಹೇಳ್ಬೇಕು ತಾನೆ. ಅದನ್ನೇ ಏನೋ ಆದರ್ಸ್ಕೊಂಡು ಪದರ್ಸ್ಕೊಂಡು ಕೈಲಿ ಬಾಯ್ಲಿ ಅಂತ ಮಾತಾಡ್ಕೊಂಡು ಹೆಂಗೆಂಗೋ ಅವ್ವನಿಗೆಲ್ಲ ಬೈದ್ಬಿಟ್ಟು ಅಂತೇಳು ಇಂತೇಳು ಬಡೇದ ಹಂಗೆ ಹಿಂಗೆ ಅಂತ ಮಾತಾಡ್ಕೊಂಡು ನನಗೆ ಒಸಿ ಬೇಜಾರಾಗ್ಲಿಲ್ಲ.
ಸರಿ ಬಿಡಿ ಅವ್ರುವೆ. ಅಲ್ಲ, ಗೋಮಾಲದಲ್ಲಿ ದನ ಮೇಯ್ತಾನೆ ಹಸವ ಇನ್ನೆಲ್ಲಿ ಮೇಯ್ತಾರಂತೆ? ಪರವಾಗಿಲ್ವಲ್ಲ, ಸುಮಾರಾಗ ಅವ್ರೆ. ಹಾಗಂದಿವ್ರಿ ನೀವು ಮೇಯ್ಸಿ ಬೇಕಾದ್ರೆ ಗೋಮಾಲದಲ್ಲಿ ಮೇಯ್ತಾನೆ, ಇನ್ನೆಲ್ಲಿ ಹೋಗಾನೆ ಮೇಯ್ಸಕ್ಕೆ ಹಸವ ಅಂತ ಅನ್ಬೇಕಾಗಿತ್ತು ನೀವು.
ಒಂದೇ ಹಾಂ, ಮತ್ತು ಏನು ದೊಡ್ಡಪ್ಪ, ನೀನೇ ಮೇಯಿಸ್ಬೇಕಾ, ನಾನು ಮೇಯಿಸ್ಬೇಡ್ದಾ? ನೀನು ಸರಿ ಬಿಡು, ಒಳ್ಳೆ ಚೆನ್ನಾಗಟ್ಟಿಗೆ. ನೀನು ಮಾತ್ರ ಹಸ ಮೇಯಿಸ್ಬೇಕು, ನಾನು ಮೇಯಿಸ್ಬಾರ್ದು. ನಾನು ಮೇಯಿಸ್ತೀನಿ ನಾನು, ಇದು ಗೋಮಾಳ ಇರೋದು ಹಸ ಮೇಯ್ಸಕ್ಕೆ ತಾನೇ ಅಂತಂಗೆ ಅಂದ್ರೂ ಬೈದ್ಬಿಡ್ತು ಬಾಯಿಗೆ ಬಂದಂಗೆ. ಯಾಕೆ ಯಾಕೆ ಮೇಯಿಸ್ಬೇಕು ನೀನು? ನೀನು ಇಲ್ಲಿ ಮೇಯಿಸ್ಬಿಟ್ಟು ನೀವೇ ಮೇಯಿಸ್ಬೇಕು, ನೀವೇ ಬದುಕ್ಬೇಕಾ ಅಂದ್ಕೊಂಡು ಹೆಂಗೆಂಗೋ ಬೋದ್ಬಿಡ್ತು. ಅಲ್ತಕ್ಕೆ ಹೊತ್ತಿಗೆ ಎದ್ದು ಬಂದು ಕೆಲಸ ಮಾಡ್ತಾನೆ, ಇಲ್ಲಿಗೂ ಹೊತ್ತಿಗೆ ಅಟ್ಕೊ ಬಂದಾನ ಹಸವ. ಅಲ್ಲಿಗೆ ಇಲ್ಲಿಗೆ ಅಂತ ಪಿಕ್ಚರು ಗಿಚ್ಚರು ನೋಡ್ಕೊಂಡು ಹೋಗ್ದಾನೆ ಬಿಟ್ಟು ದಡ್ಡ ದಡ್ಡಂಗೆ ಇಲ್ಲಿಗೆ ಬಂದಾನೆ ಇಲ್ಲಿ ಹಂಗೆ ಹಿಂಗೆ ಅಂತ ದೊಡ್ಡಪ್ಪ ಕೈಲಿ ಬಾಯ್ಲಿ ಅಂತ ಒಸಿ ಬೈನಿಲ್ಲ. ನನಗಂತೂ ಸಖತ್ ಬೇಜಾರಾಗ್ಬಿಡ್ತು. ನಾನು ತಪ್ಪು ಕೆಲಸ ಮಾಡ್ತಾಯಿದ್ದಾನ, ಈಗ ಹೊಸ ಮೇಯಿಸ್ತಾ ಇರೋದು, ಹೊಲ್ದಲ್ಲಿ ಕೆಲಸ ಮಾಡೋದು ಇದೆಲ್ಲ ತಪ್ಪು ಕೆಲಸವ ಹೇಳು ಲಕ್ಷ್ಮಿ, ಯಾಕಂಗಂತೂ ದೊಡ್ಡಪ್ಪ ಏನು ಮಾಡಿದ್ರು ಅವ್ವ ಹೊಲ್ತಕ್ಕೆ ಹೋಗ್ದರ್ ಬೈತದೆ, ದೊಡ್ಡಪ್ಪ ಹೊಲ್ತಕ್ಕೆ ಹೋಗಿರೋದಕ್ಕೆ ಬೈತದೆ. ಯಾವ ಸರಿ ಯಾವ ತಪ್ಪು ನನಗೆ ಒಂದು ಗೊತ್ತಾಗಕ್ಕಿಲ್ಲ. ಬೈದ್ಬಿಟ್ಟು ನನಗೆ ಸಖತ್ ಬೇಜಾರಾಗ್ಬಿಟ್ಟು.
ನೋಡ್ರಿ, ನಾನು ಹೇಳೋದು ಕೇಳಿ, ಅವ್ರಿಗೆ ನಮ್ಮ ಕಂಡ್ರೆ ಹೊಟ್ಟೆವ್ರಿ. ಅವ್ರು ಅತ್ತೆ ಅಚ್ಚುಕಟ್ಟಾಗಿ ಆಸ್ತಿ ಬದುಕಟ್ಟೆಲ್ಲ ಸಂಪಾದನೆ ಮಾಡೋದಲ್ಲ, ಅದಕ್ಕೆ ಮಗ ಹೆಂಗೋ ಚಂಗ್ಲು ಬುದ್ಧಿ ಕಲ್ತ್ಕೊಂಡು ಹಾಳು ಮಾಡ್ತಾನೆ ಅಂದ್ರೆ ಇವನು ಏನು ಹಾಳು ಮಾಡ್ತಾನೆ, ಬದುಕಿಸ್ತಾನಲ್ಲ, ಎಲ್ಲನೂ ಉದ್ಧಾರ ಮಾಡ್ತಾನಲ್ಲ ಅಂತ ಹೊಟ್ಟೆ ಉರಿ ಕಣ್ರಿ ಅವ್ರಿಗೆ. ಕರ್ಬುಲ್ರು ಅವರು. ಅದಕ್ಕೆ ನಿಮ್ಗೆ ಹಂಗಂದಿರೋದು. ಏನಿಲ್ಲ, ನನ್ನ ತಮ್ಮನ ಮಗ ಚೆನ್ನಾಗಿರ್ಲಿ ಸಂಪಾದನೆ ಮಾಡ್ತಾನೆ ಅನ್ನೋದಾಗಿದ್ರೆ ಯಾಕಂಗಂತಿದ್ರು? ಏನು ಗೋಮಾಳ ಅವ್ರದಂತ ಊರೇ ದನ ಮೇಯಿಸ್ತದಪ್ಪ, ಅಲ್ಯಾಕೆ ಮೇಯಿಸ್ಬಿಡ್ದು ಅನ್ನಕ್ಕೆ ಅವ್ರು ಯಾರು? ಓ ಪರವಾಗಿಲ್ಲ, ಸುಮಾರಾಗ ಅವ್ರೆ. ನೋಡಿ, ನಾನು ಹೇಳ್ತೀನಿ ಕೇಳಿ, ಅವ್ರ ಮಾತು ಕೇಳೋ ನೀವು ಬೆಲೆ ಕೊಡಕ್ಕೆ ಹೋಗ್ಬೇಡಿ ನೀವು. ಏನೋ ಹಿರಿಯರು ಒಳ್ಳೆ ಮಾತು ಹೇಳ್ಕೊಟ್ರೆ ಬೆಲೆ ಕೊಡಬೇಕು. ಇದಕ್ಕೆಲ್ಲ ನೀವು ಯಾಕೆ ಬಯಸ್ಕೊಬರಕ್ಕೆ ಹೋದ್ರಿ? ಓ ನಿಮಗೂ ಮಾಡೋ ಕೆಲಸ ಇಲ್ಲ. ಅವರು ಹೊಟ್ಟೆ ಉರಿ ಕರುಬುಲ್ಗೆ ಹೇಳಿರೋದು. ಏನು ನಿಮ್ಮ ಒಳ್ಳೇದು ಕೇಳಕ್ಕೆ ಬಂದಿದ್ದಾರೆ ಅವರು?
ಹ್ಞೂ ಲಕ್ಷ್ಮಿ, ಅಷ್ಟೇ ಅಲ್ಲ, ದೊಡ್ಡಪ್ಪ ಬಾಡ್ಬಿಡ್ತು.
ಏನ ವಾಡೀತು? ಸರಿ ಬಿಡಿ, ನೀವು ಒಡ್ಸ್ಕೊ ಬಂದ್ರೆ ಯಾಕೆ ಒಡ್ಸ್ಕೊಳಕ್ ಹೋಗಿದ್ರಿ ನೀವು? ಸರಿ, ಅದಕ್ಕೆ ನಿಮ್ಮನ್ನ ದಡ ದಡ ಅನ್ನೋದವ್ರಲ್ಲವ. ಯಾಕೆ ಹೊಡ್ದಿ ನೀನು? ನಾನು ಎಷ್ಟು ನಾನು ಗೋಮಾಲದಲ್ಲಿ ಮೇಯ್ಸನ, ಇನ್ನೆಲ್ಲಿ ನಿಮ್ಮ ತಲೆ ಮೇಲೆ ಬಂದು ಮೇಯ್ಸನ ಅನ್ಬೇಕಾಗಿತ್ತು, ನಿಮ್ಮ ಅಲ್ಪುಡನ ಅನ್ಬೇಕಾಗಿತ್ತು. ನೀವು ಹಿಂಗೆ ಎದ್ರಕೊಂಡ್ ಕುತ್ಕೊಂಡಾರ?
ಮತ್ತು ಅವ್ವ ಹೇಳದೆ ಹಿರಿಯರು ಕಿರಿಯರಿಗೆ ಗೌರವ ಕೊಡೋದು ಕಲಿಬೇಕು, ಗುರು ಹಿರಿಯರಿಗೆಲ್ಲ ಗೌರವ ಕೊಡಬೇಕು ಅಂತ. ಏನು ಗೊತ್ತಾ, ಒಂದು ಸತಿ ನಾನು ಈ ಸ್ಕೂಲ್ಗೆ ಅವ್ವ ಈ ಸ್ಕೂಲ್ ಸೇರ್ಸಿತಾ, ನಾನು ಪಾಠ ಸರಿಯಾಗಿ ಓದ್ನಿಲ್ಲ ಅಂದ್ಬಿಟ್ಟು ಮೇಟ್ರು ಹೊಡ್ಬಿಟ್ರು. ಆಗ ಮೇಟ್ರಿಗೆ ದೊಣ್ಣೆ ಕಿತ್ಕೊಂಡು ಹೊಡ್ಬಿಟ್ಟಿದ್ನ. ಆಗ ಅವ್ವನಿಗೆ ಅವ್ರು ಹೇಳಿದ್ಮೇಲೆ ಅವರು ಈ ಸ್ಕೂಲ್ ಬಿಡಿಸಿ ಓಡಿಸ್ಬಿಟ್ರು. ಆಗ ಅವ್ನಿಗೆ ಹೇಳಿದ್ಮೇಲೆ ಹಂಗೆ ಹೊಡಿಬಿಡ್ದು, ಗುರು ಹಿರಿಯರಿಗೆ ಗೌರವ ಕೊಡಬೇಕು, ಇಲ್ಲಾಂದ್ರೆ ದೇವರು ಕಣ್ಗಿತ್ಕತ್ತದೆ ಅಂತ ಅಂದ್ಬಿಟ್ರು. ಅವ್ವ ಹಂಗೆ ಅಂದ್ಲಲ್ಲ ಅಂದ್ಬಿಟ್ಟು ನಾನು ಯಾಗ್ಲಿಂದನೂ ಯಾರಿಗೂ ಹೊಡೆಯೋಕ್ಕೂ ಇಲ್ಲ, ಬೋಯೋಕ್ಕೂ ಇಲ್ಲ. ಅದು ನೋಡ್ಕೊಂಡು ದೊಡ್ಡಪ್ಪ ನಾನು ಅಲ್ಲಿ ತಕೋಲಿ ಎಲ್ಗೋಲಿ ಹೊಡಿತಾನೆ. ಹೊಡೆದ್ಬಿಟ್ಟು ನಿಮ್ಮ ಅವ್ವನಿಗೆ ಹೇಳ್ಬೇಡ ಅಂದ್ಬಿಟ್ಟು ದೊಡ್ಡವ ಹಿಂಗೆ ಗುಟ್ಟಿನ ಬಂದು ಹೇಳ್ತಾಳೆ. ಅದಕ್ಕೆ ನಾನು ಇಷ್ಟು ದಿವಸ ಆದರೂ ಹೇಳ್ತಿಲ್ಲ ಗೊತ್ತಾ.
ಅಲ್ಲ, ಹಿರಿಗೆ ಗುರು ಹಿರಿಯರಿಗೆ ಗೌರವ ಕೊಡ್ಬೇಕು. ಅವ್ರು ಅದನ್ನ ಉಳ್ಸ್ಕೊಳ್ಳೋ ಹೇಗೈತೆ ಇದ್ರೆ ಸುಮ್ಮನೆ ಸುಮ್ಮನೆ ಗೌರವ ಕೊಟ್ಟಾರ ಅವ್ರಿಗೆ. ನೀವು ಸರಿ ಅದರ್ಕಂತ ಹಾಕು. ಓ ಅಲ್ಲಕಂದ್ರೆ ಬುದ್ಧಿಲ್ ನಿಮಗೆ, ಅವ್ರ ಕೈಲಿ ಹೊಡ್ಸ್ಕೊ ಬಂದಿದ್ದೀರಲ್ಲ. ಓ, ಅವ್ರ ಸಾಧನ ನೋಡ್ಕೊಂಡು ಹೊಡೆದಿರೋದು. ಒಂದ್ ದಿವ್ಸ ತಿರುಗಿ ಬಿದ್ರೆ ಇನ್ನೊಂದ್ ದಿವಸ ಮುದ್ರಕೊಂಡು ಸುಮ್ಮನೆ ಆಯ್ತಾ ನಿಮ್ಮ ಸುದ್ದಿ ಬರ್ದಂಗೆ. ನೀವು ಸರಿ ಕದ್ ಬಿಡು ಅತ್ತಾಗೆ.
ಮತ್ತು ಅವ್ವ ಹೇಳೋದಲ್ಲ ಹಿರಿಯರಿಗೆಲ್ಲ ಗೌರವ ಕೊಡಬೇಕು ಅಂತ ಅದು.
ಅದು ನಮ್ಮ ಒಳ್ಳೆಯವ್ರು ಬಯಸೋರು ಮಾತ್ರ, ಕೆಟ್ಟದ್ ಬಯಸೋರ್ಗಲ್ಲ. ಇವತ್ತು ಗೋಮಾಳದಲ್ಲಿ ದನ ಮೇಸರ ಇನ್ನೆಲ್ಲಿ ಮೇಸರಂತೆ, ಅವ್ರು ಅಲ್ಕೋಗಿ ಮೇಯ್ಸ್ಬೇಕಾಗಿತ್ತಂತ. ಅವ್ರಿಗೆ ಹೊಟ್ಟೆ ಉರಿ, ಬದುಕ್ತಾರೆ ಬಾಳ್ತಾರೆ, ಚೆಂಗ್ಳು ಬಿದ್ದೋಗಿಲ್ಲ ಇವನು, ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಯ್ತವನಲ್ಲ ಅಂತ ಹೊಟ್ಟೆ ಊರಿಗೆ ಅವ್ನ ಹೆಂಗೆ ಅಂದಿರೋದು. ಅವ್ರು ಮತ್ತೆ ಕಟ್ಕೊಂಡು ನೀವೇ ಹಿಂಗೆ ಒಡ್ಸ್ಕೊಂಡ್ ಬಡ್ಸ್ಕೊಂಡ್ ಬಂದಿದ್ದೀರಿ, ತಿರ್ಗಿಸಿ ಬಿಡ್ದಾನೆ ಬಿಟ್ಟು. ನೀವು ಸರಿ ಬಿಡಿ, ಹಿಂಗೆಲ್ಲ ನೀವು ಎದ್ರಕೊಂಡ್ ಕೂತ್ಕೊಂಡ್ರೆ ಆಯ್ಕಿಲ್ಲ. ಯಾಕೆ ಎದ್ರಕೊಳಕ್ ಹೋದಿರಿ?
ಅಯ್ಯೋ, ನನಗೇನು ಹೆದರಿಕೆ ಅಲ್ಲ ಅವ್ವ ಹೇಳಿದ್ಕೆಯ.
ಹೂವು ಒಡ್ಸ್ಕೊ ಅಂತ ಹೇಳಿದ್ರು ನಿಮ್ಮನ್ನ. ನೋಡಿ, ನಾನು ಹೇಳೋದು ಕೇಳಿ, ಇನ್ನೊಂದ್ ದಿವಸ ನಿಮ್ಮ ಸುದ್ದಿಗೆ ಏನಾರು ಬಂದ್ರೆ ಸರಿಯಾಗಿ ಇಳಿಸಿ.
ಸರಿ ಬಿಡು, ಆಯಿತು, ಈಗ ಗೊತ್ತಾಯ್ತಲ್ಲ. ಅವ್ನು ಬರಲಿ ಇನ್ನೊಂದ್ಸತಿ, ನಾನು ಸುದ್ದಿಗೆ ಮಾಡ್ತೀನಿ. ಲೇ, ಅವ್ನಿಗೆ ಹೇಳ್ಬೇಡಕಲೆ.
ಹೇಳಿದ್ರೇನು ಹೇಳ್ಬೇಕಾ ಸುಮ್ಕಿರಿ, ಇಂಥ ವಿಷಯ ಎಲ್ಲ ಮುಚ್ಚಿ ಮಡಿಕಂದಾರ. ನೀವು ಸರಿ ಬಿಡಿ.
ಇಲ್ಲ ಕಲೆ, ಆಮೇಲೆ ಜಗಳ ಆಡ್ಬಿಟ್ಟು ಅವ್ನಿಗೆ ಏನಾರು ಹೊಡೆದ್ಬಿಟ್ರೆ ದೊಡ್ಡಪ್ಪ.
ಹ್ಞೂ, ಹೊಡೆದ್ಬಿಡ್ತಾನೆ. ಯಾಕೆ ಹೊಡ್ದನು ಯಾಕೆ ಹೊಡ್ದನು ಅಂತ ತಪ್ಪು ಮಾಡಿಕೊಂಡು ಅವನು ನಮ್ ಗೋಡೆಗೆ ಹೋದ್ರೆ ಬಿಟ್ಬಿಟ್ಟ ಹೊಡ್ಸ್ಕೊಳಕ್ಕೆ. ಸುಮ್ ಕುತ್ಕೊಳ್ಳಿ, ಅತ್ತೆ ಬತ್ತೆ ಹೇಳ್ತೀನಿ.
ಅಯ್ಯೋ ಬೇಡ ಬೇಡ, ಹೇಳ್ಬೇಡ ನೀನು.
ನಿಮ್ಗೆ ಗೊತ್ತಾಗಕ್ಕಿಲ್ಲ, ಸುಮ್ಕಿರಿ. ಓ ಏನವ ಎಲ್ಲ ಪೆದ್ಗುಂಡ ಸೊತ್ತಿಗೆ ಬಂದ್ಬಿಟ್ಟಿದ್ಯಲ್ಲ?
ಹಾಂ, ಸುಮ್ಮ ಬಂದೆ ಕಣವ.
ಯಾಕಪ್ಪ, ಯಾಕೆ ನಾ ಮಕವ್ ನಾಯಿ ಮರಿ ಮಾಡ್ಕೊಂಡಿದ್ದಿಲ್ಲ? ಅದೇ ದೊಡ್ಡ ಮವ ಹೊಡಿತಂತೆ ಕಣತೆ. ಏನ ಯಾಕಂತೆ, ಯಾಕೆ ಹೊಡ್ದಂತೆ? ಹಾ, ಮತ್ತೆ ಗೋಮಾಳದಲ್ಲಿ ದನ ಮೇಯ್ಸ್ತಿದ್ರೆ ನಾನ್ ಮೇಯ್ಸ್ಬೇಡಲ್ಲ, ನಮ್ ಜಾಗಕ್ಕೆಲ್ಲ ಇದು ಹೋಗನ್ಬಿಟ್ಟು ಹೊಡೆದ್ರಂತೆ. ಇನ್ನು ಗೋಮಾಳದಲ್ಲಿ ದನ ಮೇಯಿಸ್ತಾನೆ, ಇನ್ನೆಲ್ಲಿ ಮೇಯ್ಸ್ಬೇಕಾಗಿತ್ತಂತೆ? ಅವ್ರು ಅಲ್ಕೋಬೇಕಾಗಿತ್ತಂತೆ. ಎಂತ ಕರ್ಬುಲ್ ನನ್ನ ಮಗ ಇರ್ಬೇಕು. ಅಲಕಲ್ಲ, ನಿನ್ ಗಂಡ್ಸಾಗಿತ್ತಿಲ್ಲ ನೀನು? ಯಾಕೆ ಹೊಡ್ಸ್ಕೊ ಬಂದೆ ನೀನು? ಯಾಕೆ ಹೊಡೆದವನು ಅಂತ, ಯಾಕೆ ಹೊಡ್ದಿ ನನ್ಗೆ, ಯಾಕೆ ದೊಡ್ಡಪ್ಪ ಹೊಡ್ದಿ ಅಂತ ಕೇಳಿ ನೀನು? ಗಂಡ್ಸಾಗಿತ್ತು ನೀನು, ಯಾಕೆ ಹೊಡ್ಸ್ಕೊ ಬಂದೆ ಅಂತ?
ಅಲ್ಲ, ನಿನ್ನಿಂದನೇ ಸುಮ್ಮನಿರೋಬ, ನೀನೇ ತಾನೇ ಹೇಳಿದ್ದು ಹಿರಿಯರಿಗೆಲ್ಲ ಗೌರವ ಕೊಡಬೇಕು ಅಂತ.
ಹೇಳ್ದೆ ನಾನು, ಎಂತವ್ರ ಗೌರವ ಕೊಡ್ಬೇಕು, ನಮ್ಗೆ ಒಳ್ಳೇದ್ ಬಯಸೋರೆ ಗೌರವ ಕೊಡ್ಬೇಕು. ಆ ನನ್ನ ಮಗ ನಮ್ಮ ಕಂಡ್ರೆ ಕತ್ತಿ ಮಸಿತಾನ, ಅವ್ನ ಕುಟ್ಟೇನು ಗೌರವ? ಅವ್ನಿಗೆ ಯಾವ ಗೌರವ ಕೊಟ್ಟರು? ಯಾವ ಗೌರವ ಕೊಟ್ಟಲ್ಲ ಮಾಡೋ ಕೆಲಸ ನಿನ್ಗೆ? ಚಂದಾಗಿ ಉಗ್ದು ಉಪ್ಪು ಹಾಕ್ಬಿಟ್ಟು ಹೊಡ್ದು ಕಳ್ಸಾನೆ ಬಿಟ್ಟು ಬಂದಾನೆ ಇಲ್ಲಿ ಮಕನ್ ಇಳಿ ಬಿಟ್ಕೊಂಡು. ಲೋ, ಆ ನನ್ನ ಮಗನ್ಗೆ ಎಂತ ಗೌರವ ಕೊಟ್ಟಿ ನೀನು? ಇನ್ನೊಂದ್ಸತಿ ನೀನು ಸುದ್ದಿ ಬರೋ ಸರಿಯಾಗಿ ಬಿಡು. ಅಲಕಲತೆ ಗೊತ್ತಾಗಕ್ಕಿಲ್ವಾ? ಹೊಡೆದ್ರಂತೆ ಅವರು. ಅತ್ತೆ ನೋಡಿದ್ರೆ ದೊಡ್ಡತೆ, ಮತ್ತೆ ಯಾವ ಹೇಳ್ಬೇಡ ನಿಮ್ಮ ಅವನಿಗೆ. ಆಮೇಲೆ ಬೀದಿ ನಿಂತ್ಕೊಂಡು ಜಗಳಾಡಿದ್ರೆ ಜನಗಳು ಇವನಿಂದನೇ ಹಾಳಾಯ್ತು ಅಂತಾರೆ, ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ಬಿಟ್ಟಿದಂತೆ. ಇಷ್ಟು ದಿವಸ ಅದಕ್ಕೆ ಹೇಳ್ತಿಲ್ಲ ಅಂತ ಸುಮಾರು ಸತಿ ಹೊಡೆದಿದಂತೆ ಮಾವ. ಯಾಕೆ ಹೊಡಿಬೇಕಂತೆ ಅವ್ರಿಗೆ? ಯಾಕೆ ಹೊಡಿಬೇಕು ಗೊತ್ತಾಕಿಲ್ಲ ಮಾವನ್ಗೆ. ಏನು ಸಣ್ಣ ಮಗುವ, ಚೆನ್ನಾಗಿ ಬುದ್ಧಿ ಕಲ್ತವ್ರೆ ಬಿಡಿ ಅವ್ರುವೆ. ಕುರ್ಬುಲ್ ನನ್ನ ಮಗ ಕಣ್ ಮಗ, ಕುರ್ಬುಲ್ ನನ್ನ ಮಗ.
ಮದುವೆ ಅಷ್ಟರಲ್ಲಿ ನನ್ನ ಹೆಂಗಾರ ಮಾಡಿ ಒಳಾಕ ಬಿಡ್ಬೇಕು. ನನ್ನ ತಮ್ಮ ಪೆದ್ದ, ಅವನಿಗೇನು ಗೊತ್ತಾಗೋದು? ಇರೋ ಆಸ್ತಿ ಪಾಸ್ತಿ ಎಲ್ಲವ ಇವಳು ಚಾರ್ ಚುಟ್ಟಿಗೆ ಅವಳೆ ಬುಂಡಿ, ಅವಳ ಹೆಂಗಾರ ಹೊಳ ಹಾಕಬಿಟ್ಟು ಇರೋಬ್ರ ಆಸ್ತಿ ಬದುಕಟ್ಟಾರ ನನ್ನ ಹೆಸರು ಬರ್ಸ್ಕೊಬಿಡೋದ ಅನ್ಕೊಂಡು ಭಾಳ ನೋಡ್ದ್ನ. ನಾನು ದಕ್ನಿಲ್ವಲ್ಲ, ಅದಕ್ಕೆ ನನ್ನ ಮಗನಿಗೆ ನನ್ ಕಂಡ್ರೆ ಆಯ್ಕಿಲ್ಲ ಕಿತ್ತು ನನ್ನ ಮಗನಿಗೆ. ಅವ್ನಿಗೆ ಇಳಿಸ್ತೀನಿ ನೋಡ್ಕೊಂಡ್ ಬರ್ಬೋದು ಸರಿಯಾಗಿ. ಅವಳೆ ಕೇಳ್ಕೊಟ್ಲಾಗ ಮಳ್ಗುರು ಸಟ್ಟಿ ಅವಳು ಗಂಡಂಗೆ ಬುದ್ಧಿ ಹೇಳೋಳು, ಯಾಕೆ ಹೊಡೆದೆ ವೈದ್ಯನ್ಗೆ, ಆ ವೈದ್ಯನ್ ತಪ್ಪು ಮಾಡಿದ್ರು ಅಂತ ಗಂಡಂಗೆ ಬುದ್ಧಿ ಹೇಳಕ್ಕಾಯ್ತಿಲ್ವಾ? ಗಂಡಂಗ್ ಬುದ್ಧಿ ಹೇಳಕ್ಕಾಗದೆ ನೀವು ಇವ್ನಿಗೆ ಹೇಳ್ಕೊಡಕ್ ಬಂದಿದ್ಲಂತ ಎಂತ ಕಿತ್ತೋದ್ ಕುರ್ಸಟ್ಟಿ ಇರ್ಬೇಕು ಹೇಳು. ಮತ್ತೆ ಅವಳು ಹೊರಗ ಅವಳ ಪರವಾಗಿಲ್ಲ ಅವಳುವೆ ಬಿಡತೆ ಹೆಂಗ್ ಹೊರ್ದ್ ಕಳ್ಸಿದರು ಹೇಳನ ಏನು ಓಸಿಯೇ ನನ್ನ ತಮ್ಮನ ಮಕ್ಳು ತಮ್ಮನ ಮಗ ಪೆದ್ದಾಗವನೇ, ನನ್ನ ತಮ್ಮ ಪೆದ್ದ ಅನ್ಕೊಂಡು ಓಸಿ ಉದ್ದಿ ಸೈಕಿದ್ಲ ಗುರ್ಸಟ್ಟಿ ಹೇಳಲ್ಲ. ಅವಳು ಗಂಡಂಗೆ ಹೇಳಕ್ಕಾಯ್ತಿತ್ತಿಲ್ಲ, ಇವ್ನಿಗೆ ಹೇಳ್ ಕಳ್ಸ್ಬಿಟ್ಲು ನೋಡು, ಎದುರ್ಸ್ ಕಳ್ಸ್ಬಿಟ್ಟವಳೆ. ನೀನು ಹೊಡ್ದಾಡ್ತಾರೆ ಬಡ್ದಾಡ್ತಾರೆ ಅಂತ ಬುಟ್ಟನ. ಆ ನನ್ನ ಮಗನ್ನ ಇಟ್ಕೊಂಡು ಎಳ್ದಾಡ್ತೀನಿ, ಸುಮ್ಮನೆ ಬಿಡ್ತೀನಿ ಅನ್ಕಬೇಡ.
ಸುಮ್ಮನಿರು, ಆಮೇಲೆ ಅಡ್ಗಿಡ್ಬಿಟ್ಟು ದೊಡ್ಡಪ್ಪ.
ಮುಟ್ಲಿ ನನ್ನ ಮಗ ಮಾಡ್ತೀನಿ ನಂಗೆ ಸರಿಯಾದ ಕೆಲಸ ಸಾದ್ರ ಕಡೆದಾನ ಮುಟ್ಲಿ, ಆಮೇಲೆ ಗೊತ್ತಾಯ್ತದ ಅವನಿಗೆ, ಸರಿಯಾಗಿ ಗಾಳಿ ಬಿಡ್ತೀನಿ.
ಅವ್ವ, ನಾನು ಎಲ್ಲೆಲ್ಲ ಹೇಳ್ದೆ ಲಕ್ಷ್ಮಿ, ನಿನ್ಗೆ ಅದಕ್ಕೆ ಹೇಳಕ್ಕಿಲ್ಲ ಅಂದಿದ್ದು ನಾನು.
ಕುತ್ಕ ಬಾಯಿ ಮುಚ್ಕೊಂಡು ಎಲ್ಲಾರು ಅಲ್ಲೇ ನಾಲ್ಕು ಬಿಟ್ಟು ಬರ್ದಾನೆ ಬಿಟ್ಟು ಬಂದವನೆ. ಗಾಳಿ ಬಿಡ್ಸಿ ಸುಮ್ಕಿರ ನನ್ನ ಮಗನ, ಸುಮ್ಮನೆ ಬಿಟ್ಟನ ಕಿತ್ತೋ ನನ್ನ ಮಗನ. ಅವ್ನ ಗಾಚಾರ ಗರವೆಲ್ಲ ತೆಗೆದ್ಬಿಟ್ಟು ತೊಳ್ದಿ ಮುಚ್ಚಿಬಿಟ್ಟು ಬರ್ತೀನಿ ಆ ನನ್ನ ಮಗನ. ಅವ್ನು ಸುಮ್ಮನೆ ಬಿಟ್ಬಿಡ್ತೀನಿ ಅನ್ಕೊಬಿಟ್ಟಿದ್ಯಾ ಕಿತ್ತೋ ನನ್ನ ಮಗನ. ಓಹೋ ಬಂದ್ಬಿಟ್ಟ ನೋಡು, ಮಗನ್ಗೆ ಹೇಳ್ಕೊಂಡು ಇಸ್ಕೊಳ್ಳು. 6 ತಿಂಗಳು 3 ತಿಂಗಳಿಗೆ ಬಂದ್ಬಿಟ್ಟು ಬಂದ್ಬಿಟ್ಟು ಹೋಯ್ತಾನೆ. ಅವನು ಬುದ್ಧಿ ಹೇಳಕ್ಕಾಯ್ಕಿಲ್ಲ, ನಿನಗೂ ಅರ್ಧ ಬುದ್ಧಿ ಕಲ್ಸಕ್ ಬಂದವನೆ. ಅವ್ನು ಕಲ್ತಿರೋ ಚನಕೆ ಬುದ್ಧಿಯ ಆಚೆ ಕೇಳಿ ನನ್ನ ಮಗ. ನನ್ನ ಮಗನಿಗೆ ಗಾಳಿ ಬಿಡ್ಸ್ಬಿಟ್ಟು ಬರ್ತೀನಿ ಸುಮ್ಕಿರು, ಬರ್ಲಿ ಅಕ್ಕ ಬರ್ಲಿ, ಜೊತೆಲಿ ಕರ್ಕೊಂಡು ಹೋಗ್ತೀನಿ. ಮುಖತ್ ಹೋಗ್ಯತೆ. ಓ ಇವತ್ತು ಹಿಂಗೆ ಹಿಂಗೆ ಹೊಡೆದಾರೆ, ಇನ್ನೊಂದು ದಿವಸ ಇನ್ನೊಂದು ಮಾಡ್ತಾನಪ್ಪ. ಅದೇ ನಾನು ನೋಡ್ಕೊಂಡು ನೋಡ್ಕೊಂಡು ಸೈಸ್ಕೊಂಡು ಸೈಸ್ಕೊಂಡು ಹೋಗೋದು. ಸಣ್ಣ ಮಗು ಬುದ್ಧಿ ಹೇಳು, ಹೊಡೆದ ಬುದ್ಧಿ ಕಲ್ಸಕ್ಕೆ ಕಲ್ಸದಿರ್ ನೀವು ಹೊಡಿದ್ರಿ ಬುದ್ಧಿ ಕಲ್ಸಿ ಅವನೇ ಅವ್ನು ಕಲ್ಸಕ್ಕೆ ನೋಡಿ ಎಷ್ಟು ಮಟ್ಟ ಬಂದಾನೆ ಅಂತ. ಇತ್ತಿತ್ತ ಬಾದ್ರ ಇತ್ತಿತ್ತ ಬಾದ್ರೆ ಇದು ಮನೇಲಿ ಕಿತ್ಕೊತಿರಂತೆ, ಹಂಗಾಯ್ತು ಅವ್ನ ಕತೆ. ಕಿತ್ಕೊಳ್ಳೋಲ್ನ ಕಿತ್ಕೊಳ್ಳೋಲ್ನ ಹೇಳು. ನನ್ನ ಮಗನ್ಗಿರೋದು ಎಂತ ಕುದಿ ಗೊತ್ತಾ? ನನ್ನ ಮಗ ಕಿತ್ತೋ ನನ್ನ ಮಗ ಹೋಯ್ತೀನಿ, ಹೋಗ್ಬಿಟ್ಟು ಚಂದ ಗಾಳಿ ಗರವು ಏನಂತ ತೆಗೆದುಬಿಟ್ಟು ಬರ್ತೀನಿ ತಾಡಿಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.